ಅಲ್ಲಿ ಮನೆಯವ್ರಿಗೆ ಕೊಟ್ಟಿರೋ ಮಾತು ಬಗ್ಗೆ ಏನಾಗಿದೆ? ಅವನಿಗೆ ಪ್ರಜ್ಞೆ ಇದೆಯಾ? ಹೌದು, ನಾನು ಯಾತಕ್ಕೆ ಮನೆಯವ್ರಿಗೆ ನಾನು ಮಾತು ಕೊಟ್ಟೆ, ನನ್ನ ಮಕ್ಕಳು ಚೆನ್ನಾಗಿರಬೇಕು, ನನ್ನ ಹೆಂಡ್ತಿ ಚೆನ್ನಾಗಿರಬೇಕು, ನನ್ನ ತಾಯಿ ತಂದೆ ಚೆನ್ನಾಗಿರಬೇಕು, ನಾನು ಕುಡಿಯೋದ್ರಿಂದ ನನ್ನ ಕುಟುಂಬಕ್ಕೆ ತೊಂದರೆ ಆಗುತ್ತೆ, ನಾನು ಕುಡಿಯೋದು ಬೇಡ ಅಂತ ಹೇಳಿದ್ದು ನಿಜ, ಒಪ್ಕೊಂಡಿರೋದು ನಿಜ. ಅಲ್ಲಿ ಪಾರ್ಟಿ ಅಂದಿದ ತಕ್ಷಣ ಅವನ ತಲೆಯಲ್ಲಿ ಬದಲಾವಣೆ ಆಗೋದು ನಿಜ. ಈ ಥರ ಬದಲಾವಣೆ ಆಗೋಕ್ಕೆ ಸಾಧ್ಯ ಇದೆಯಾ? ಇದೆಯಲ್ಲ ನಿಮ್ಮ ಗಂಡಂದಿರ ತಲೆನಲ್ಲಿ, ನಿಮ್ಮ ಮಕ್ಕಳ ತಲೆನಲ್ಲಿ ಆ ಥರ ಇದೆಯಲ್ಲ. ಯಾಕೆ ಆ ಥರ ಇದೆ? ನಮ್ಮ ಗಂಡ ಯಾಕೆ ಹೀಗೆ ಮಾಡ್ತಾ ಇದ್ದಾನೆ? ಪ್ರಪಂಚದಲ್ಲಿ ಎಷ್ಟೋ ಜನ ಇದ್ದಾರೆ, ಎಲ್ಲರ ಗಂಡಂದಿರು ಮಾಡೋದಿಲ್ಲ, ನಮ್ಮ ಗಂಡನೇ ಹಿಂಗೆ ಮಾಡೋಕ್ಕೆ ಕಾರಣ ಏನು? ಎಷ್ಟೋ ಜನ ಇದ್ದಾರೆ ಕಾಲೇಜಲ್ಲಿ, ನನ್ನ ಮಗ ಮಾತ್ರ ಗಾಂಜಾ ಸೇದೋದಕ್ಕೆ ಕಾರಣ ಏನು? ಇದೊಂದು ರಿಸರ್ಚ್ ಇದು, ತಂದೆ ತಾಯಿಗಳಾಗಿ, ಹೆಂಡ್ತಿಗಳಾಗಿ ಅಲ್ವಾ? ಇವತ್ತು ನಿಮಗೆ ಈ ಥರ ಒಂದು ಸಹಾಯ ಮಾಡೋರಾಗಲಿ, ತಿಳಿಸೋರಾಗಲಿ, ಅದ್ರ ಬಗ್ಗೆ ಮಾಹಿತಿ ಕೊಡೋರಾಗಲಿ ಯಾರಾದರೂ ಇದ್ದಾರ ಅಂತ ನೋಡಿದ್ರೆ ಯಾರೂ ಇಲ್ವೇ, ಯಾರೂ ಇಲ್ವೇ. ಇವತ್ತು ಮೈಂಡ್ ಕೇರ್ ನಿಮಗೆ ಕೊಡ್ತಾ ಇದೆ, ನಿಮ್ಮ ಗಂಡಂದಿರನ್ನ ಇಟ್ಕೊಂಡಿದ್ದಾರೆ, ತಿಳಿಸ್ತಾ ಇದ್ದಾರೆ, ನಿಮ್ಮ ಮಕ್ಕಳನ್ನ ಇಟ್ಕೊಂಡಿದ್ದಾರೆ, ತಿಳಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಮಕ್ಕಳನ್ನ ರೆಡಿ ಮಾಡಬೇಕು, ನಿಮ್ಮ ಗಂಡನ್ನ ರೆಡಿ ಮಾಡಬೇಕು ಅನ್ನೋ ಮನೋಭಿಲಾಷೆ ನಿಮಗಿರಬೇಕಲ್ಲ. ಅಲ್ಲಿ ಏನಾದರೂ ನಿಮ್ಮ ಯಜಮಾನರು ಹಾರ್ಟ್ ಅಟ್ಯಾಕ್ ಆಗಿ ಯಾವುದೋ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಂದರೆ ಅಲ್ಲೇ ಹೋಗಿ ಕೂತ್ಕೊಂಡ್ಬಿಡ್ತೀರಲ್ವ, ಎದ್ದು ಬರೋದೇ ಇಲ್ವೇ? ಅವರು ಬಿಡೋದಿಲ್ಲ ಅಂದರೂ ಹೋಗಿ ಬಾಗ್ಲಲ್ಲಿ ಕಾಯ್ತಾ ಇರ್ತೀರಾ ಆ ಟೈಮಿಂಗ್ಸ್ಗೋಸ್ಕರ. ಅಲ್ಲ, ಇವರೇನು ಬೇಕಾಗಿಲ್ವಾ, ಇವರೇನು ಬೇಡವಾ? ಅವರು ಬೇಕಾಗಿಲ್ಲ ಬೇಡವಾ ಅಥವಾ ಇಂಟ್ರೆಸ್ಟ್ ಇಲ್ವಾ ಅಂದರೆ ನಿಮ್ಮ ತಲೆ ಏನಾಗಿದೆ? ಅವ್ರ ತಲೆ ಏನೋ ಹಂಗೆ ಕೆಲಸ ಮಾಡ್ತಾಯಿದೆ, ನಿಮ್ಮ ತಲೆ ಏನಾಗಿದೆ? ಅವರ 10 ವರ್ಷದ ಕುಡಿತದಿಂದ ನಿಮ್ಮ ಆಸೆಗಳು ಸತ್ತು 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 ಅವನ ಜೊತೆ ಕಷ್ಟಪಟ್ಟು ಪಟ್ಟು ಪಟ್ಟು ನಿಮಗೆ ಸಾಕಷ್ಟು ಬ್ರೈನ್ ಮೇಲೆ ಎಫೆಕ್ಟ್ ಆಗುತ್ತೆ. ನೀವು ಅಲ್ಲಿ ಅದನ್ನು ಸರಿಪಡಿಸ್ಕೊಂಡು ಸರಿಯಾದ ದಾರಿಗೆ ಬರಲಿಲ್ಲ ಅಂದರೆ ಅವನ್ನ ಸರಿಪಡಿಸೋದಕ್ಕೆ ಸಾಧ್ಯ ಆಗಲ್ಲ. ಯಾಕೆಂದರೆ ಅವನ್ನ ಒಂದು ಕಡೆಯಿಂದ ನಾವು ರೆಡಿ ಮಾಡಿದಾಗ ನೀವು ರೆಡಿ ಆಗಿಲ್ಲ ಅಂದರೆ ಹೆಂಗಾಗುತ್ತೆ? ನಾವೇನ್ರಿ ಆಗಿದ್ದೀವಿ ನಾವು ರೆಡಿ ಆಗೋದಕ್ಕೆ ಅನ್ನೋ ಪ್ರಶ್ನೆ ನಿಮ್ಮದು. ನಾವೇನಾಗಿದ್ದೀವಿ ರೀ? ಕರೆಕ್ಟ್ ಆಗಿದ್ದೀವಲ್ಲ, ಏನಾಗಿದ್ದೀವಿ ಅಂತ ನೀವು ಹೇಳ್ತೀರ. ಆದರೆ 10 ವರ್ಷದಿಂದ ನೀವೆಂಥ ಜೀವನ ಮಾಡಿದ್ದೀರ ನೋಡಿ, ಹೆಂಗೆ ಮಾಡಿದ್ದೀರ ನೋಡಿ. ಇವತ್ತು ತಿಂಗಳಿಗೆ ಒಂದು ಸಾರಿ ನೀವು ಬನ್ನಿ, ಇಂಥ ಒಂದು ಮೀಟಿಂಗ್ ಮಾಡ್ತಾಯಿದ್ದೀವಿ ತಿಳ್ಕೊಳ್ಳಿ ಅಂತಂದರೆ ಅದ್ರ ಬಗ್ಗೆ ಗಮನ ಕೊಡೋಕ್ಕೆ ಇಷ್ಟ ಇಲ್ಲ. ಮತ್ತು ಯಾವ ಥರ ಮಗುನ ಸಾಕ್ತೀರಾ ನೀವು? ಆ ಮಗು ಅಂದರೆ ವ್ಯಾಲ್ಯೂ ಏನು?
ಇವತ್ತು ಪ್ರತಿಯೊಂದು ತಂದೆ ತಾಯಿಗಳಿಗೂ ಮಗು ಮುಖ್ಯ ಅಲ್ವಾ? ನಾವು ಮದುವೆ ಆದಾಗ ನಮ್ಮ ಗಂಡನೇ ಭಾಳ ಮುಖ್ಯ ನಮಗೆ. ಮದುವೆ ಆದಾಗ ಅವನೇ ಸರ್ವಸ್ವ ಅಲ್ವಾ? ಮಗು ಆದಮೇಲೆ ಏನಾಗುತ್ತೆ? ಪರಿವರ್ತನೆ ಆಗುತ್ತಲ್ಲ. ನನ್ನ ಮಗುನೇ ಸರ್ವಸ್ವ, ಅವನು ಸುಖವಾಗಿರಬೇಕು, ಅವನು ಚೆನ್ನಾಗಿರಬೇಕು, ಅವನು ವಿದ್ಯಾವಂತ ಆಗಬೇಕು. ಕೊನೆಗೆ ಎಲ್ಲಿಗೆ ಬರುತ್ತೆ? ಮಗು ಸಕ್ಸಸ್ ಆದರೆ ನಾನು ಸಕ್ಸಸ್ಸು, ತಾಯಿ ತಂದೆ ಸಕ್ಸಸ್ಸು. ಮಗು ಫೇಲ್ ಆದರೆ ತಂದೆ ತಾಯಿ ಫೇಲ್ಯೂರು ಅಲ್ವಾ? ಆ ಮಗುಗೋಸ್ಕರ ಏನು ಬೇಕಾದರೂ ಮಾಡೋಕ್ಕೆ ನಾವು ರೆಡಿಯಾಗಿರ್ಬೇಕಲ್ಲ. ಅವನು ಇವತ್ತು ಡ್ರಗ್ಸ್ ತಗೊಳ್ತಾ ಇದ್ದಾನೆ, ಗಾಂಜಾ ತಗೊಳ್ತಾ ಇದ್ದಾನೆ ಅಂದರೆ ನಾವು ರೆಡಿ ಆಗಬೇಕಲ್ವಾ? ಅದಕ್ಕೆ ನಿಮ್ಮ ಹತ್ರ ಬಿಟ್ಟಿದ್ದೀವಿ ರೀ, ನೀವು ಸರಿ ಮಾಡಿಬಿಡ್ರಿ ಅಂದರೆ ಏನು ಅರ್ಥ ಇದು? ಇದು ಯಾವುದಾದ್ರೂ ಏನಾದರೂ ವಸ್ತುನ ರಿಪೇರಿ ಮಾಡೋದಕ್ಕೆ? ಇದು ಯಾವುದು ವಸ್ತು ಅಲ್ವಲ್ಲ. ಆ ವಸ್ತುಗಳು ರಿಪೇರಿ ಮಾಡಬೇಕಾದ್ರೆ ಎಷ್ಟೋ ಕಷ್ಟ. ಇದು ಮನುಷ್ಯ, ಭಗವಂತ ಸೃಷ್ಟಿ ಮಾಡೋ ಮನುಷ್ಯ. ಅದರಲ್ಲಿ ಕೆಟ್ಟ ಕೆಲಸ, ಕೆಟ್ಟ ಯೋಚನೆಗಳು ಬರೋದನ್ನು, ಕೆಟ್ಟ ಆಲೋಚನೆಗಳು ಬರೋದನ್ನು, ಕೆಟ್ಟ ಮಾನಸಿಕ ಸ್ಥಿತಿನ ಒಳ್ಳೆ ಸ್ಥಿತಿಗೆ ತಿರುಗಿಸ್ಬೇಕಾದ್ರೆ ಯಾವ ಮಾತ್ರೆಗಳಿದೆಯಾ? ಎಲ್ಲಾದರೂ ಏನಾದರೂ ಮದ್ದುಗಳಿದೆಯಾ? ಅದಕ್ಕೋಸ್ಕರ ನೀವು ನಿಧಾನವಾಗಿ ಯೋಚನೆ ಮಾಡಬೇಕು. ಆ ಮಗ ಸರ್ವಸ್ವ ಅಂದಾಗ ಆ ಮಗ ಗಾಂಜಾ ಸೇದ್ತಾನೆ ಅಂದರೆ ನೀವಲ್ಲಿ ಜವಾಬ್ದಾರಿ ತಗೋಬೇಕು, ಬರಬೇಕು. ಹಣ ಕೊಟ್ಬಿಟ್ರೆ ಎಲ್ಲ ಸಿಕ್ಕೋದಿಲ್ಲ. ಹಣ ಕೊಟ್ಬಿಟ್ರೆ ಎಲ್ಲ ಸಿಕ್ಕೋದಿಲ್ಲ. ಹಣದ ವಿಷಯ ಬೇರೆ, ಹಣದಿಂದ ಕೊಂಡ್ಕೊಳ್ಳೋದು ಬೇರೆ. ಇಲ್ಲಿ ಒಬ್ಬ ವ್ಯಕ್ತಿನ, ಒಬ್ಬ ನಾಶ ಆಗಿರೋ ವ್ಯಕ್ತಿನ ಸರಿಯಾದ ದಾರಿಗೆ ತರಬೇಕಾದ್ರೆ ಒಂದು ಪ್ರಾಮುಖ್ಯವಾದ ವಿಷಯ ಇದು, ಪ್ರಾಮುಖ್ಯವಾದ ವಿಷಯ ಇದು. ನೋಡಿ, ಒಂದು ಎಕ್ಸಾಂಪಲ್ ತಗೊಳ್ಳಿ ನೀವು. ಪ್ರಪಂಚದಲ್ಲಿ
ನಿಮ್ಮ ಸಂಬಂಧಿಕರು, ಸ್ನೇಹಿತರು ಮದ್ಯಪಾನ ಮತ್ತು ಮಾದಕ ವ್ಯಸನಕ್ಕೆ ದಾಸರಾಗಿದ್ದಾರಾ? ಅಲ್ಲದೆ ಮಾನಸಿಕ ದುಸ್ಥಿತಿ, ಕೌಟುಂಬಿಕ ಕಲಹ, ದಾಂಪತ್ಯ ಜೀವನದಲ್ಲಿ ಅಸಮಾಧಾನ, ಸಾಮಾಜಿಕ ಅವಹೇಳನ, ಆರ್ಥಿಕವಾಗಿ ಅಧೋಗತಿ ಹೊಂದಿದ್ದಾರಾ? ಹಾಗಾದರೆ ಕೂಡಲೇ ಸಂಪರ್ಕಿಸಿ ಮೈಂಡ್ ಕೇರ್ ಫೌಂಡೇಶನ್, ಕೆಂಗೇರಿ, ಬೆಂಗಳೂರು. ನಮ್ಮ ಕೇಂದ್ರದಲ್ಲಿ ಮದ್ಯಪಾನ ಕಾಯಿಲೆಗೆ ಸೂಕ್ತವಾದ ಚಿಕಿತ್ಸೆ ನೀಡುವ ನುರಿತ ವೈದ್ಯರ ತಂಡ ಹಾಗೂ ಆರೋಗ್ಯ ಸಲಹೆಗಾರರು, ಮಾನಸಿಕ ತಜ್ಞರು, clinical psychologist, general physician, MSW social worker, counsellor, ಯೋಗ ತರಬೇತುದಾರರು, ವ್ಯಸನ ಸಲಹೆಗಾರರ ಸೌಲಭ್ಯವಿದೆ.